ಇನ್ನೂರ ಎಂಟನೇ ಭೀಮಾ ಕೋರೆಂಗಾವ್ ವಿಜಯೋತ್ಸವದ ಅಂಗವಾಗಿ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಸ್ವಾಭಿಮಾನಿ ಕೃಷ್ಣಪ್ಪ ಬಣದ ವತಿಯಿಂದ ಜಿಲ್ಲಾ ಪಂಚಾಯಿತಿ ಆವರಣದಲ್ಲಿರುವ ಅಂಬೇಡ್ಕರ್ ಪ್ರತಿಮೆಗೆ ಮಾಲಾರ್ಪಣೆ ಮಾಡಲಾಯಿತು.
ಜೈ ಭೀಮ್, ಜೈ ಜೈ ಭೀಮ್, ಜೈ ಜೈ ಭೀಮ್.
ಶಾಸಕ ಎಚ್ ಡಿ ತಮ್ಮಯ್ಯ ಅವರು ಮಾತನಾಡಿ, ಮೂವತ್ತು ಸಾವಿರ ಪೇಶ್ವೆಗಳನ್ನು ಐನೂರು ಮಹಾರ್ ಸೈನಿಕರು ಸೋಲಿಸಿ ವಿಜಯ ಪತಾಕೆ ಹಾರಿಸಿದ ದಿನವನ್ನು ಕೋರೆಂಗಾವ್ ವಿಜಯೋತ್ಸವವಾಗಿ ದೇಶಾದ್ಯಂತ ಆಚರಣೆ ಮಾಡಲಾಗುತ್ತಿದೆ. ಪೇಶ್ವೆಗಳ ಆಡಳಿತದಲ್ಲಿದ್ದ ಜಾತಿ, ಅಸ್ಪೃಶ್ಯತೆ, ಮೇಲುಕೀಳುಗಳ ವಿರುದ್ಧ ನಿಂತು ಮಾನವೀಯ ಮೌಲ್ಯಗಳನ್ನು ಪಡೆದುಕೊಳ್ಳಲು ಹಂಬಲಿಸುವ ಮಹಾರ್ ಸೈನಿಕರ ಧೈರ್ಯ, ಸಾಹಸ, ಕೆಚ್ಚೆದೆಯ ಹೋರಾಟ ಇದಾಗಿದೆ ಎಂದರು.
ಸಾವಿರದ ಎಂಟುನೂರ ಹದಿನೆಂಟರಲ್ಲಿ ಪೇಶ್ವೆಯರ ವಿರುದ್ಧ ಸಿದ್ದನಾಯಕರು, ಒಬ್ಬ ಶೋಷಿತ ವರ್ಗದ ಮುಖಂಡ ಸಿದ್ದನಾಯಕರು ಐನೂರು ಜನರನ್ನ ಶೋಷಿತ ವರ್ಗದವ್ರನ್ನ ಕಟ್ಕೊಂಡು ಒಂದು ಸಮ ಸಮಾಜದ ನಿರ್ಮಾಣಕ್ಕಾಗಿ ಸ್ವಾಭಿಮಾನವನ್ನು ಉಳಿಸ್ಕೊಳಕ್ಕಾಗಿ ಹೋರಾಟ ಮಾಡಿದರ ಫಲ ಈ ಒಂದು ವಿಜಯೋತ್ಸವ. ಅವತ್ತು ಸುಮಾರು ಇಪ್ಪತ್ತೆಂಟು ಸಾವಿರ ಸೈನಿಕರು ಆ ಪೇಶ್ವೆಯವರ ಜೊತೆ ಇರ್ತಾರೆ. ಅವ್ರ ವಿರುದ್ಧ ಇವರು ಕೇವಲ ಐನೂರು ಜನ ಶೋಷಿತ ವರ್ಗದವ್ರನ್ನ ಕಟ್ಕೊಂಡು ಸಿದ್ದನಾಯಕರು ನಮಗೆ ಸ್ವಾಭಿಮಾನ, ದೇವಾಲಯಕ್ಕೆ ಪ್ರವೇಶ, ನಿಮ್ಮಂತೆ ನಮಗೂ ಬಾಳಲಿಕ್ಕೆ ಅವಕಾಶ ಕೊಡಿ ಅನ್ನೋ ಒಂದೇ ಒಂದು ಮಾತನ್ನ ಕೇಳ್ತಾರೆ, ಅವ್ರು ಮಾಡಿಕೊಡಲ್ಲ. ಅದ್ರ ವಿರುದ್ಧ ಹೋರಾಟ ಮಾಡಿದಂಥ ಹೋರಾಟ ಮಾಡಿ ಇಪ್ಪತ್ತೆಂಟು ಸಾವಿರ ಸೈನಿಕರ ವಿರುದ್ಧ ಜಯಗಳಿಸಿದ ಪರಿಣಾಮ ಅದು ಕೇವಲ ಸಿದ್ದನಾಯಕನ ಜಾಗ ಜಯ ಅಲ್ಲ, ಅಥವಾ ಕೋರೆಂಗೋಂ ಜಯ ಅಲ್ಲ, ಅದು ಅದು ಇಡೀ ಶೋಷಿತ ವರ್ಗದವ್ರ ಮೇಲೆ ಏನು ಸಮ ಸಮಾಜದ ನಿರ್ಮಾಣದ ಮೇಲೆ ಅವತ್ತಿದ್ದಂಥ ಪುರೋಹಿತಶಾಹಿ ಸಂಪ್ರದಾಯವಾದಿಗಳು, ಕೆಲವೇ ಕೆಲವು, ನಾನು ಎಲ್ಲರನ್ನೂ ಹೇಳಲ್ಲ, ಕೆಲವು ಸಂಪ್ರದಾಯವಾದಿಗಳ ವಿರುದ್ಧ ಜಯಿಸಿದಂಥ ಜಯ ಅದು.
ದಲಿತ ಪರ ಸಂಘಟನೆ ಮುಖಂಡರಾದ ಕೆಟಿ ರಾಧಾಕೃಷ್ಣ ಅವರು ಮಾತನಾಡಿ, ದಲಿತರ ಸ್ವಾಭಿಮಾನ ಮತ್ತು ಐತಿಹಾಸಿಕ ಅಸ್ಮಿತೆಯ ಪ್ರತೀಕಗಳಲ್ಲಿ ಭೀಮಾ ಕೋರೆಂಗಾವ್ ವಿಜಯೋತ್ಸವ ಕೂಡ ಒಂದಾಗಿದೆ ಎಂದರು.
ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಇದನ್ನೆಲ್ಲ ಅಧ್ಯಯನ ಮಾಡುವಾಗ ಈ ಒಂದು ರೋಚಕವಾದ ವಿಚಾರ ಬಂದಾಗ ಅವರು ಉಲ್ಲೇಖ ಮಾಡಿದ್ದಾರೆ. ಆ ಉಲ್ಲೇಖದ ನಂತರನೇ ಇದು ಹೊರಗೆ ಬಂದಿದ್ದು, ಅಲ್ಲಿವರೆಗೆ ಇದು ಹೊರಗೆ ಬಂದಿರಲಿಲ್ಲ. ಆಗ ವಿಕ್ಟೋರಿಯಾ ರಾಣಿ, ಬ್ರಿಟನ್ ವಿಕ್ಟೋರಿಯಾ ರಾಣಿ ಇಪ್ಪತ್ತೆರಡು ಜನ ಒಂದು ಸ್ತೂಪ ಸ್ತೂಪದಲ್ಲಿ ಅವ್ರು ಇಪ್ಪತ್ತೆರಡು ಜನದ ಹೆಸರನ್ನು ಕೂಡ ಕೆತ್ತಿಸಿರುವಂಥದ್ದನ್ನು ಮಹಾರಾಷ್ಟ್ರದಲ್ಲಿ ಇವತ್ತು ನಾವು ಕಾಣ್ಬೋದು. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬದುಕಿರುವಾಗ ಪ್ರತಿ ಈ ಜನವರಿ ಒಂದನೇ ತಾರೀಕು ಹೋಗಿ ಅಲ್ಲಿ ನಮನ ಸಲ್ಲಿಸಿ ಬರ್ತಾಯಿದ್ರು. ಇವತ್ತು ಕೂಡ ನಾವಿಲ್ಲಿ ನಿಂತ್ಕೊಂಡು ಶಾಸಕರ ಒಂದು ಮುಂದಾಳತ್ವದಲ್ಲಿ ಮತ್ತು ನಮ್ಮ ಕಬ್ಬಿಗೆರೆ ಮೋಹನ್ ಅವರ ಆಲೋಚನೆಯಲ್ಲಿ ನಾವೆಲ್ಲರೂ ಕೂಡ ಇಲ್ಲಿ ಸೇರ್ಕೊಂಡಿದ್ವಿ. ಎಲ್ಲ ಸಂಘಟನೆ, ಎಲ್ಲ ಪಕ್ಷಗಳ ಮುಖಂಡರು ತಾವೆಲ್ಲರೂ ಕೂಡ ಬಂದಿದ್ರಿ.
ಭೀಮ್ ಕೊರೆಂಗಾವ್ ವಿಜಯೋತ್ಸವದ ಅಂಗವಾಗಿ ಅಂಬೇಡ್ಕರ್ ಅವರ ಪ್ರತಿಮೆಗೆ ಇವತ್ತು ಪುಷ್ಪಾರ್ಚನೆಯನ್ನು ಮಾಡಿದ್ದೀವಿ. ನಾನು ತುಂಬ ಖುಷಿಯಾಯಿತು ಇವತ್ತು ಈ ಕಾರ್ಯಕ್ರಮಕ್ಕೆ ಇಲ್ಲಿ ಕರೆದು ಪುಷ್ಪಾರ್ಚನೆಯನ್ನು ಮಾಡೋ ಮುಖಾಂತರ ಸಂಭ್ರಮವನ್ನು ಆಚರಣೆಯನ್ನು ಮಾಡಿದ್ವಿ. ಮುಂಚೆ ಇತ್ತು, ಈಗ ಅಣ್ಣ ತುಂಬ ಹೇಳಿದ್ರು, ಮುಂಚೆ ದಲಿತರು ಹೇಗಿದ್ರು ಅಂತ ಹೇಳಿದ್ರೆ ತುಂಬ ಅವರು ವನವಾಸನ ಪಟ್ಟಿದ್ರು. ಅದ್ರ ಬಗ್ಗೆ ಅಂಬೇಡ್ಕರ್ ಅವರು ತುಂಬ ಹೋರಾಟಗಳನ್ನ ಕೂಡ ಮಾಡಿದ್ರು. ಈಗಲೂ ಇದೆ. ಈಗಲೂ ಹಳ್ಳಿ ಕಡೆ ಅವರೆಲ್ಲ ನೀರಿಗೆ ಬಂದರೆ ಅವರು ಕೊಡಪಾನನ ಇಟ್ಟರೆ ಆ ಕೊಡಪಾನನ ಕೂಡ ಮುಟ್ಲಿಕ್ಕೆ ಬಿಡಲ್ಲ. ಆ ಥರದ್ದು ಇನ್ನೂ ನಡೀತಾ ಇದೆ. ಆ ಶೋಷಣೆ ಇನ್ನೂ ನಿಲ್ಲಬೇಕು, ಅಲ್ಲಿಗೆ ನಿಲ್ಲಬೇಕು. ಯಾವುದೇ ಕಾರಣಕ್ಕೂ ಈ ಶೋಷಣೆಗಳು ಮುಂದುವರಿಬಾರ್ದು. ಎಲ್ಲರೂ ಒಂದೇ, ಎಲ್ಲ ಜನಾಂಗದವರು ಒಂದೇನೆ ಅನ್ನೋ ಭಾವನೆ ಎಲ್ಲರಲ್ಲೂ ಬರಬೇಕು ಅಂತೇಳಿ ನಾನು ಆಶಿಸ್ತಾ.
ಈ ಸಂದರ್ಭದಲ್ಲಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ಮಂಜೇಗೌಡ, ಹಿರೇಮಗಳೂರು ರಾಮಚಂದ್ರ, ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಸಂಚಾಲಕರಾದ ಕಬ್ಬಿಗೆರೆ ಮೋಹನ್ ಕುಮಾರ್, bhumika tv ಸಂಸ್ಥಾಪಕರಾದ ಅನಿಲ್ ಆನಂದ್, ಭಾರತಿ ಉಮೇಶ್ ರಾಜ್ ಅರಸ್, ಕರ್ನಾಟಕ ರಕ್ಷಣಾ ವೇದಿಕೆ ತಾಲೂಕು ಅಧ್ಯಕ್ಷರಾದ ಪೂರ್ಣಿಮಾ, ಹಂಪಯ್ಯ, ಜಯಣ್ಣ, ನಂಜುಂಡಪ್ಪ, ಉಮೇಶ್, ವಿಜಯ್, ಶಿವಾಜಿ, ಗಂಗಾಧರ್ ಮುಂತಾದವರು ಉಪಸ್ಥಿತರಿದ್ದರು.